ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಒಂದು ಯೂನಿಕ್ ಆದ biryani items, that is Behrouz biryani. So Behrouz biryani ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ. ಲೈಕ್ ಮೇಘನಾ ಬಿರಿಯಾನಿ ಎಷ್ಟು ತುಂಬ ಚೆನ್ನಾಗಿರುತ್ತೋ ಅದೇ ರೀತಿಯಾಗಿ ಬೆಹರೂಸ್ ಬಿರಿಯಾನಿನೂ ಅಷ್ಟೇ ತುಂಬ ಫೇಮಸ್ಸು. ಸೊ ಆನ್ಲೈನಲ್ಲಿ ನಾವು ತರಿಸಿರೋದು ಬೆಹರೂಸ್ ಬಿರಿಯಾನಿ ತುಂಬಾ ಒಂದು ಯೂನಿಕ್ ಆಗಿದೆ ಅಂತ ಹೇಳಿದರು. ಸೊ ನಾವು ತುಂಬ ಸಲ ತಿಂದಿದ್ದೀವಿ. ಸೊ ಅದಕ್ಕೆ ಯಾಕೆ ನಾವು ಈ ಒಂದು ವಿಡಿಯೋನ ಮಾಡಿ ನಿಮಗೆಲ್ಲ ತಿಳಿಸ್ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ನಾವು ಮಾಡಿದ್ದೀವಿ. ಸೊ Behrouz Biryani ಇಲ್ಲೇ ನೀವು ನೋಡ್ತಾ ಇದ್ದೀರಾ, ಪ್ಯಾಕಿಂಗ್ ಎಷ್ಟು ಅದ್ಭುತವಾಗಿದೆ, ಸೂಪರ್ ಆಗಿದೆ ಅಂತ. ಸೊ ಈ ಒಂದು ಪ್ಯಾಕಿಂಗಲ್ಲಿ ಅವರು ಮೆನ್ಷನ್ ಮಾಡಿದರೆ 2000 ವರ್ಷದ ಒಂದು ಇತಿಹಾಸ ಇದೆ ಈ ಬಿರಿಯಾನಿ ಡಿಸ್ಕವರ್ ಆಗಿ ಅಂತ ಅವರು ಮೆನ್ಷನ್ ಮಾಡಿದ್ದಾರೆ. ಪ್ಯಾಕಿಂಗ್ ತುಂಬಾ ಸೂಪರ್ ಆಗಿತ್ತು. ಸೊ ಬನ್ನಿ ನೋಡೋಣ. ಸೊ ಮೇಲ್ಗಡೆ ಬ್ಲ್ಯಾಕ್ ಕವರಿಂಗ್ ಆಗಿತ್ತು ಆ್ಯಂಡ್ ಒಳಗಡೆ ಈ ರೀತಿಯಾಗಿ ಕಂಟೈನರಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬಾ ನೋಡ್ತಾ ಇದ್ದೀರಾ ಎಷ್ಟೊಂದು ಏಲಕ್ಕಿ, ಬಾದಾಮಿ ಆ್ಯಂಡ್ ಒಂದು ಮಸಾಲ ಐಟಮ್ಸ್ ಲೈಟ್ ಆಗಿದೆ ಕಲರು. ಆ್ಯಂಡ್ ಈ ರೀತಿಯಾಗಿ ಒಂದು ಸ್ಪೂನ್ನ ಒಂದು ಪ್ಯಾಕೇಜಿಂಗ್ ಬಂದಿದೆ. ಸೊ ಅದ್ರ ಒಳಗಡೆ ಓಪನ್ ಮಾಡಿದ್ರೆ ಈ ರೀತಿ ಒಂದು ಟಿಶ್ಯೂ ಆ್ಯಂಡ್ ಒಂದು ವುಡನ್ ಸ್ಪೂನ್ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಇದು ಎರಡು ಪ್ಯಾಕೆಟ್ ಬಂದಿತ್ತು. ಸೊ 2 ಸ್ಪೂನ್ಸ್ ಮತ್ತು ಟಿಶ್ಯೂ ಪೇಪರ್ಸ್ ಎಲ್ಲ ಇತ್ತು ಅದರಲ್ಲಿ. ಆ್ಯಂಡ್ ಅನ್ನ ನೋಡಿದ್ರಲ್ಲ, ಇದೊಂದು ಬಿರಿಯಾನಿ ಅಕ್ಕಿ ಏನಂತೀವಿ, ಬಾಸುಮತಿ ಅಕ್ಕಿ, ಆ ಒಂದು ರೈಸ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಕಡೆ ಮಸಾಲೆ ಇರಲ್ಲ, ಮಧ್ಯ ಮಧ್ಯ ಮಾತ್ರ ಇದು ಮಸಾಲೆ ಇರುತ್ತೆ. ಸೊ ನಾವು ಮಿಕ್ಸಿಂಗ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಈ ರೀತಿಯಾಗಿ ಎರಡು ಐಟಮ್ಸ್ ಕೊಟ್ಟಿದ್ದಾರೆ, ಒಂದು ಜಾಮೂನ್, ಇನ್ನೊಂದು ಕರ್ಡ್, ನಾವೇನು ಗ್ರೇವಿ ಅದನ್ನು ಬಿರಿಯಾನಿ ಜೊತೆ ಮಿಕ್ಸಿಂಗ್ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ. ಸೊ ಬನ್ನಿ ಯಾವ ರೀತಿ ಇದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ಟೇಸ್ಟ್ ಅಂತೂ ತುಂಬ ಮೈಲ್ಡಾಗಿದ್ದು, ತುಂಬಾ ರುಚಿಯಾಗಿತ್ತು. ಸೊ ಇಲ್ಲಿ ನಾವು ಆರ್ಡರ್ ಮಾಡಿರೋದು ಬಂದು ಮಟನ್ ಬಿರಿಯಾನಿ. ಸೊ ಮಟನ್ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಪೀಸ್ ಸೈಡಲ್ಲಿ ಎತ್ತಿಟ್ಟು. ಸೊ ಮಟನ್ ಅದರ ಕೆಳಗಡೆ ಇರುತ್ತೆ, ರೈಸ್ ಕೆಳಗಡೆ. ಸೊ ತುಂಬ ಫ್ಲೇವರ್ಫುಲ್ ಆಗಿದೆ. ಆ್ಯಂಡ್ ಈ ಕರ್ಡ್ ರಾಯ್ತ ಏನಿದೆ, ಸೊ ಇದರ ಜೊತೆ ನಾನೀಗ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದನ್ನು ರಾಯ್ತ ಜೊತೆ ಹಾಕ್ಕೊಂಡು ತಿಂದಾಗ ತುಂಬ ಲೈಟಾಗಿ ಅನಿಸುತ್ತೆ. ಸೊ ತುಂಬ ಹೆವಿ ಹೆವಿ ಮಸಾಲ ಇರಲ್ಲ, ಚಕ್ಕೆ ಏಲಕ್ಕಿ ಎಲ್ಲ ಒಂದು ಫ್ಲೇವರ್ಸ್ ಬರ್ತಾಯಿದೆ. ಸೊ ಈಗ ಇಲ್ಲಿ ಒಂದು ಏಲಕ್ಕಿ ಕಾಣಿಸ್ತಿದೆ. ಸೊ ನೋಡ್ತಾ ಇದ್ರಲ್ಲ, ಏಲಕ್ಕಿದು ಒಂದು ಫ್ಲೇವರ್ ನಾನು ಏನು ಬರ್ತಾಯಿದೆ ಅಂತಂದೆ. So because of this, so ತುಂಬಾ ಅದ್ಭುತವಾಗಿದೆ ರುಚಿ. ಆ್ಯಂಡ್ ಒಂದೊಂದು ರೈಸೂ ಅಷ್ಟೇ ಬಾಸುಮತಿ ರೈಸ್ ಆಗಿರೋದ್ರಿಂದ ತುಂಬಾ ಉದ್ದ ಇರುತ್ತೆ ರೈಸು, ಲೆಂತ್ ಇರುತ್ತೆ, ಲಾಂಗ್ ಗ್ರೈನ್ ಅಂತ ಹೇಳ್ಬೋದು rice. So okay, taste wise okay, ತುಂಬ ಏನು ಕೆಟ್ಟದಾಗಿರಲಿಲ್ಲ, ಚೆನ್ನಾಗಿದೆ ಬೆಹರೋಸ್ ಬಿರಿಯಾನೀಸ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಈಗ ನಾನಿಲ್ಲಿ ಜಾಮೂನ್ ಟ್ರೈ ಮಾಡ್ತಾಯಿದ್ದೀನಿ. ಸೊ ಎರಡು ಜಾಮೂನ್ ಇತ್ತು ಈ ಒಂದು ಮೀಲ್ಸಲ್ಲಿ. ಸೊ ಎರಡು ಜಾಮೂನ್, ಸೊ ಟ್ರೈ ಮಾಡ್ತೀನಿ ಹೇಗಿತ್ತು ಅಂತ. ಸೊ ಜಾಮೂನ್ ಯಾವತ್ತೂ ತುಂಬ ತುಂಬ ಸ್ವೀಟ್ ಇದ್ದರೆ ತಿನ್ನೋಕ್ಕೆ ಆಗೋದೇ ಇಲ್ಲ. ಸೊ ಯಾವತ್ತಿದ್ರೂ ಲೈಟಾಗಿರಬೇಕು ಸ್ವೀಟು. ಸೊ ನಾನೀಗ ಇಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಮುಂಚೆನೇ ತಿಂತಿರೋದ್ರಿಂದ ನನಗೆ ಗೊತ್ತಿದೆ ಇದು ಲೈಟಾಗಿರುತ್ತೆ ಅಂತ. ಸೊ ಇನ್ನೊಂದು ಸಲ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಜಾಮೂನ್ ತುಂಬಾ ಸ್ವೀಟ್ ಇಲ್ಲ, ಲೈಟಾಗಿದೆ ಆ್ಯಂಡ್ ಸೂಪರಾಗಿದೆ. ಸೊ ನನಗಂತೂ ಜಾಮೂನ್ ಇಷ್ಟ ಆಯಿತು. ಸೊ ಆ ಸಿರಪ್ಪು ಅಷ್ಟೇ ತುಂಬ ಲೈಟಾಗಿದೆ, ಹೆವಿ ಇಲ್ಲ. ಸೊ ಜಾಮೂನ್ is super ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮೀಲ್ಸಲ್ಲಿ ಎರಡು ಬಂದಿದೆ. ಸೊ ಡಿಪೆಂಡ್ಸ್, ನೀವು ಯಾವ ಒಂದು ಮೀಲ್ಸ್ ಆರ್ಡರ್ ಮಾಡ್ತೀರಾ ಅದರ ಮೇಲೆ ಬರುತ್ತೆ. ಒಂದು ಬರುತ್ತೆ ಪ್ಯಾಕೇಜಲ್ಲಿ. ಇದು ಏನು ಈ ನಾವು ತೊಗೊಂಡಿರೋ ಪ್ಯಾಕೇಜಲ್ಲಿ ಎರಡಿತ್ತು. ಸೊ ಇದ್ರ ಜೊತೆ ಈ ಎರಡು ರಾಯ್ತ ಮತ್ತು ಈ ಜಾಮೂನ್ ಒಂದು ಬಂದಿತ್ತು. ಸೊ ನಾವು ವರ್ಕ್ ಫ್ರಮ್ ಹೋಮ್ ಮಾಡೋವಾಗ ಆ್ಯಂಡ್ ಇದನ್ನು ಆರ್ಡರ್ ಮಾಡಿದ್ವಿ ರೀಸೆಂಟಾಗಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ವಿ. ಸೊ ನನಗಂತೂ Behrouz Biryani ತುಂಬಾ ಇಷ್ಟ ಆಯಿತು. ಜಾಮೂನ್ ಇಷ್ಟ ಆಯಿತು, ಬಿರಿಯಾನಿ ಇಷ್ಟ ಆಯಿತು, ರಾಯ್ತ ಇಷ್ಟ ಆಯಿತು. ಆ್ಯಂಡ್ ಪ್ಯಾಕಿಂಗು ಅಷ್ಟೇ ತುಂಬಾ ಅದ್ಭುತವಾಗಿತ್ತು. ಸೊ ನಿಮಗೂ ಅಷ್ಟೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.